ಎಲ್ಲ ವಿನಂತಿ ಪನ್ಪಂಡ ಮಸ್ತ್ ಜನ ಪಾತಿದ್ದಾರೆ ಇಂದಿನ ವೇದಿಕೆ ಅಪಾಪ ನಮ್ಮ ಪನೊಂದುಲ್ಲ. ನಮ್ಮ ವಿನಂತಿ ದಾದ ಪಂಡ, ಒಂಜಿ ತುಳು ಪಿಕ್ಚರ್ ಬಂದಾಂಡ ಆ ಪಿಕ್ಚರ್ ದಾದ ಸುಮಾರು ಇನ್ನೂರೆಡ್ದು ಮುನ್ನೂರು ಜನ ಆಯ್ತ ಪಿರೌಂಡ್ ಬ್ಯಾಕ್ ಗ್ರೌಂಡ್ ಕೆಲಸ ಮಾಡಿ ಕಲಾವಿದರ, ತಂತ್ರಜ್ಞರ, ಬೇತೆ ಬೇತೆ ಜನಗಳಿಗೆ ಒಂಜಿ ಒಂಜಿ ಅವಕಾಶ ಹಾಕೊಂಡು ನಮ್ಮ ನಮ್ಮ ಪೆ- ನಮ್ಮ ತುಳುನಾಡದಕ್ಕಲು ಒಂಜಿ ಪಿಕ್ಚರ್ ಮನ್ಪು ಮಾಡ ಅಕುಲು ತುಳು ಅಪ್ಪೆನ ಪ್ರೀತಿ ಬಿಟ್ಟು ಮನ್ಪುನಿ. ಅಕುಲು ಕಾಸು ಮನ್ಪು ಪಂಡ ಆಂಡಲ ಆ ಪಿಕ್ಚರ್ ಮನ್ಪುನಾಂಡ ಅಕುಲು ಸಕ್ಸಸ್ ಆಂಡ ಪಿರೊಂಜಿ ತುಳು ಪಿಕ್ಚರ್ ಮನ್ಪೇರು. ಅಂಚದ ನಮ್ಮ ಎಲ್ಲೇ ಮಾರ್ಕೆಟ್ ಉಪ್ಪುಂಡು ದಾಪಂಡ ಒಂಜಿ ತುಳು ಇಂಡಸ್ಟ್ರೀಸ್ ಪಂಡ ಎಲ್ಲೇ ಮಾರ್ಕೆಟ್ ಉಪ್ಪುಂಡು. ಅಂಚದ ಪ್ರತಿಯೊಂದು ದಾಪಂಡ ಇತ್ತಿನ ಥಿಯೇಟರ್ ಎಲ್ಲ ಕೆಲವು ಕಮ್ಮಿ ಆಗ್ತದೆ. ಅಂಚದ ನಮ್ಮ ವಿನಂತಿ ಮನ್ಪುನ ಪ್ರತಿಯೊಂದು ತುಳು ಎಲ್ಲ ಪ್ರತಿಯೊಂದು ಟಿಕೆಟ್ ಕೊಡ್ದು, ಕಾಸು ಕೊಡ್ದು, ಒಂಜಿ ಪಿಕ್ಚರ್ ತೋದು ಒಂಜಿ ಸಪೋರ್ಟ್ ಮಾಡ್ಬೋದು. ಆಯ್ನಂತ ನಮ್ಮ ಪಾಸಿಟಿವ್ ಅದೇ ನಮ್ಮ ಪಿಕ್ಚರ್. ದಾಪಂಡ ನಮ್ಮ ಪಿಕ್ಚರ್ ಹಿಂದಿ ಪಿಕ್ಚರ್ ಬೇರೆ ಬೇರೆ ಪಿಕ್ಚರ್ ನಿಕುಲು ಕಂಪೇರ್ ಮಾಡ್ಕೋಜಿ ದಯಮಂತ. ದಾಪಂಡ ತುಳು ಪಿಕ್ಚರ್ ಒಂಜಿ ಮನ್ಪುಡಂಡ ಅಕುಲು ಎತ್ತೆ ಜನಕ್ಕಲು ಪಾಪ ಡಾಕ್ಯುಮೆಂಟ್ ಇದ್ದ ಅಕ್ಲೆನ ಜಾಗದಿ ಡಾಕ್ಯುಮೆಂಟ್ ಇದ್ದೆಲ್ಲ ಅಕುಲು ಪಾಪ ಪಿಕ್ಚರ್ ಮಾಡ್ಬೇಕು. ದಾಪಂಡ ನಮ್ಮ ತುಳುತ ಪ್ರತಿಭೆ ಒಂಜಿ ಅವಕಾಶ ಕೊಡು. ದಾಪಂಡ ವಿಜಯಪುರ ನಮ್ಮ ಕೊಡಿಯಲ್ ಬೈಲು ರಿಚರ್ಡ್ ಮಸ್ತ್ ಜನ ತುಳುತ ಮುಲ್ಪ ಮಸ್ತ್ ಜನ ಉಲ್ಲೆರ್. ಸುಧಾಕರ್ ಬನ್ನಂಜೇರ್ ಒಂಜಿ ನಿರ್ದೇಶನ ಅಂಚನೆ ರಾಜರಾಮ್ ಶೆಟ್ಟಿ ಅವಡು ಅಕುಲು ಮಸ್ತ್ ಪಾಪ ಬೆನೊಂದುಲ್ಲೆರ್. ದಾಪಂಡ ಒಂಜಿ ತುಳುತ ಒಂಜಿ ಎಡ್ಡೆ ಪಿಕ್ಚರ್ ಕದದು ಒಂಜಿ ಸಮಾಜಕ್ಕೆ ಕೊರೊಡು. ಆ ಮೂಲಕ ನಮ್ಮ ಪ್ರತಿಭೆಲೆಗ್ ಮಸ್ತ್ ಜನ ಸುಮಾರು ಪದ್ರಾಡೆರ್ದ್ ಜಾಸ್ತಿ ಮಸ್ತ್ ಎಡ್ಡೆಡ್ಡೆ ತುಳುತ ಕಲಾವಿದರುಗಳ ಒಂಜಿ ಐಟ್ ಆ, ಅವಕಾಶ ಬಂದಿದೆ. ರಂಜದಪ್ಪನಾಗ ನಮ್ಮ ಪೂರೆಲ್ಲ ಗಂಟು ಕಲ್ವೆರ್ ಪಿಕ್ಚರ್ನ ಗೆಂದಕ್ಕ ಪಂದೆ ಪಂದು ಈತ ಅವಕಾಶವನ್ನು. ಜೈ ತುಳುನಾಡ್, ಜೈ ಕರ್ನಾಟಕ, ಜೈ ಭಾರತ್.